ನೀರು ಜೀವಜಲ, ಇದನ್ನ ಸರಿಯಾಗಿ ಸೇವನೆ ಮಾಡುವ ವಿಧಾನವನ್ನು ತಿಳ್ಕೋಬೇಕು. ಬಹಳ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ನೀರಿನ ಸೇವನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಏನೋ ಒಂದು ಆಹಾರ ತಿಂತೀವಿ, ಹೇಗೋ ನೀರು ಕುಡಿತೀವಿ ಅನ್ನೋದಲ್ಲ. ನೀರಿನಲ್ಲಿ ಎಲ್ಲ ಔಷಧಿ ಸತ್ವಗಳು ಅಡಗಿದಾವೆ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಜೋರಾಗಿ ಕುಡಿಬಾರ್ದು, ಘಟ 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 ನೀರು ಕುಡಿಯೋದು ಅಪಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೋರ್ಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ದಿನ ನೀರು ಜೀವಜಲ, ಇದನ್ನ ಸರಿಯಾಗಿ ಸೇವನೆ ಮಾಡುವ ವಿಧಾನವನ್ನು ತಿಳ್ಕೋಬೇಕು. ಇದರಿಂದ ಬಹಳ ಆರೋಗ್ಯದ ಸಮಸ್ಯೆಗಳನ್ನು ನಾವು ತಡೆಗಟ್ಟಬಹುದು. ಹಲವಾರು ಆರೋಗ್ಯದ ಸಮಸ್ಯೆಗಳನ್ನು ನಾವು ನಿವಾರಣೆ ಕೂಡ ಮಾಡ್ಕೊಳ್ಬೋದು ನೀರನ್ನು ಸರಿಯಾಗಿ ತಿಳ್ ಸೇವನೆ ಮಾಡ್ತಕ್ಕಂಥ ವಿಧಾನವನ್ನು ತಿಳ್ಕೊಳ್ಳೋದ್ರಿಂದ. ನಾವು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಸರಿಯಾಗಿ ತಿಳುವಳಿಕೆ ಇಲ್ಲದೆ ಇದ್ದರೆ ಬಹಳ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಅಂಥ ವಿಚಾರದಲ್ಲಿ ಪ್ರಧಾನವಾಗಿ ಆಹಾರ ಸೇವನೆ, ನೀರಿನ ಸೇವನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಏನೋ ಒಂದು ಆಹಾರ ತಿಂತೀವಿ, ಹೇಗೋ ನೀರು ಕುಡಿತೀವಿ ಅನ್ನೋದಲ್ಲ. ಇದು ನೀರಂದ್ರೆ ಜೀವ ಜಲ. ಇದು ನೀರಿನಲ್ಲಿ ಎಲ್ಲ ಔಷಧಿ ಸತ್ವಗಳು ಅಡಗಿದಾವೆ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ನೀರು ಪರಮ ಔಷಧಿ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದ ಉಲ್ಲೇಖವನ್ನು ಕಾಣಬಹುದು. ನೀರನ್ನ ಹತ್ತನೇ ಒಂದು ಭಾಗ ಮಾಡಿ ಕುಡಿಯೋದು, ಎಂಟನೇ ಒಂದು ಭಾಗ ಮಾಡಿ ಕುಡಿಯೋದು, ಅದಕ್ಕೆ ಅಷ್ಟಮಾಂಶ ಶೇಷ ಅಂತ ಕರೀತಾರೆ, ದಶಮಾಂಶ ಶೇಷ ಅಂತ ಕರೀತಾರೆ. ನಾಲ್ಕನೇ ಒಂದು ಭಾಗ ಅಂದ್ರೆ ಚತುರ್ಮಾಂಶ ಶೇಷ ಅಂತ ಕರೀತಾರೆ. ಎರಡನೇ ಒಂದು ಭಾಗ ಮಾಡಿ ಕುಡಿಯೋದು ಅರ್ಧಮಾಂಶ ಶೇಷ ಅಂತ ಹೇಳ್ತಾರೆ. ಹೀಗೆಲ್ಲ ನೀರನ್ನ ಕುದಿಸಿ ಅದನ್ನ ಕರಗಿಸಿ ಕುಡಿಯೋದ್ರಿಂದ ಅಲ್ಲಿ ಹಲವಾರು ರೋಗಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಹತ್ತು ಅಂದ್ರೆ ನೂರು ಅದು ಸಾವಿರ ಎಮ್ ಎಲ್ ನೀರನ್ನು ಕುದಿಸಿ ನೂರು ಎಮ್ ಎಲ್ ಗಳಿಸಿ ಕುಡಿಯೋದ್ರಿಂದ ಕಫರೋಗಗಳು ನಾಶ ಆಗ್ತವೆ. ಎಂಟುನೂರು ಎಮ್ ಎಲ್ ನೀರನ್ನ ನೂರು ಎಮ್ ಎಲ್ ಗಳಿಸಿ ಕುಡಿಯೋದ್ರಿಂದ ಫ್ಯಾಟ್ ಮೆಟಬಾಲಿಕ್ ಸಮಸ್ಯೆಗಳು ಗುಣ ಆಗ್ತವೆ. ನಾಲ್ಕುನೂರು ಎಮ್ ಎಲ್ ನೀರನ್ನ ನೂರು ಎಮ್ ಎಲ್ ಗಳಿಸಿ ಕುಡಿಯೋದ್ರಿಂದ ಪಿತ್ತ ರೋಗಗಳು ಶಮನ ಆಗ್ತವೆ. ಕುದಿಸಿ ಆರಿಸಿ ತಣ್ಣಗೆ ಮಾಡಿ ಕುಡಿಯೋದನ್ನ ಮತ್ತೆ ಕುದಿಸಿ ಆರಿಸಿ ತಣ್ಣಗೆ ಮಾಡಿ ಕುಡಿಯೋದ್ರಿಂದ ಪಿತ್ತ ರೋಗಗಳು ಶಮನ ಆಗ್ತವೆ. ಚತುರ್ಮಾಂಶ ಶೇಷ. ನೂ ಎರಡ್ನೂರು ಎಮ್ ಎಲ್ ನೀರನ್ನ ನೂರು ಎಮ್ ಎಲ್ ಗಳಿಸಿ ಕುಡಿಯೋದ್ರಿಂದ ರೋಗ ಪ್ರತಿರೋಧಕ ಶಕ್ತಿ ನಮ್ಮಲ್ಲಿ ಕ್ರಿಯಾಶೀಲವಾಗುತ್ತೆ. ಹೀಗೆಲ್ಲ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಬಗ್ಗೆ ಉಲ್ಲೇಖಗಳನ್ನು ನಾವು ಕಾಣಬಹುದು.
ಹಾಗೇನೆ ನೀರನ್ನ ಕುಡಿತಕ್ಕಂಥ ವಿಧಾನಗಳಲ್ಲೂ ಕೂಡ ಆರೋಗ್ಯದ ಗುಟ್ಟಡಗಿದೆ. ನೀರನ್ನು ಯಾವಾಗಲೂ ನಿಂತು ಕುಡಿಬಾರದು. ನಿಂತ್ಕೊಂಡು ನೀರು ಕುಡಿಯೋದ್ರಿಂದ ನಮ್ಮ ಶ್ವಾಸಕೋಶಕ್ಕೆ, ಹೃದಯಕ್ಕೆ, ಕಿಡ್ನಿಗಳಿಗೆ, ಆಮೇಲೆ ಜೀರ್ಣಾಂಗ ವ್ಯವಸ್ಥೆಗೆ, ಲಿವರ್ಗೆ ತುಂಬ ಅಂದರೆ ತುಂಬ ಒತ್ತಡ ಆಗುತ್ತೆ, ಆಘಾತಗಳಾಗ್ತದೆ. ಅದಕ್ಕೆ ನಮ್ಮ ಪವಿತ್ರ ಕುರಾನ್ ಗ್ರಂಥದಲ್ಲೂ ಕೂಡ ಇದರ ಉಲ್ಲೇಖವನ್ನು ಮಾಡಿದ್ದಾರೆ, ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಇದರ ಉಲ್ಲೇಖ ಇದೆ, ಯೋಗ ಗ್ರಂಥದಲ್ಲಿ ಉಲ್ಲೇಖ ಇದೆ. ಎಲ್ಲದರಲ್ಲೂ ಕೂಡ ಎಲ್ಲ ಗ್ರಂಥಗಳ ಉದ್ದೇಶ ಇಷ್ಟೇ, ನಾವೆಲ್ಲ ಚೆನ್ನಾಗಿರಬೇಕು, ಮನುಷ್ಯರು ಆರೋಗ್ಯವಾಗಿ ಬದುಕಬೇಕು ಅಂತಾನೆ, ಚೆನ್ನಾಗಿ ಬದುಕಬೇಕಂತ ಇವೆಲ್ಲ ಗ್ರಂಥಗಳನ್ನ ಬರೆದಿರೋದು. ನಾವು ಆ ಗ್ರಂಥಗಳಲ್ಲಿ ಇರ್ತಕ್ಕಂಥ ಒಳ್ಳೆಯ ವಿಚಾರಗಳನ್ನ ಸರಿಯಾಗಿ ತಿಳ್ಕೊಳ್ಳದಿರೋದ್ರಿಂದ ಇಂತಹ ಸಮಸ್ಯೆಗಳನ್ನ ಎದುರಿಸ್ತದೆ. ಒಟ್ಟಿನಲ್ಲಿ ನಿಂತು ನೀರು ಕುಡಿಬಾರ್ದು ಅಂತ ಎಲ್ಲ ಗ್ರಂಥಗಳಲ್ಲೂ, ಪ್ರಮುಖ ಇಂಥ ಗ್ರಂಥಗಳಲ್ಲಿ ಉಲ್ಲೇಖವನ್ನು ನಾನು ಓದಿದ್ದೇನೆ. ಅದಕ್ಕಾಗಿ ಈ ವಿಚಾರವನ್ನು ನಾವು ಈ ಎಲ್ಲ ಗ್ರಂಥಗಳಲ್ಲಿ ಹೇಳಿದ್ದಾರೆ ಅಂತೇಳಿ ಅದರ ಎವಿಡೆನ್ಸ್ ಕೊಟ್ಟು ಹೇಳ್ತಾ ಇದ್ದೇನೆ. ಇನ್ನು ಮತ್ತೆ ನೀರನ್ನ ಯಾವಾಗಲೂ ಜೋರಾಗಿ ಕುಡಿಬಾರ್ದು. ಘಟ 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 ನೀರು ಕುಡಿಯೋದು ಅಪಾಯ ಶರೀರದಲ್ಲಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ವೇಗ ವೃದ್ಧಿಯಾಗುತ್ತೆ. ವೇಗ, ಆ ವೇಗ ವೃದ್ಧಿಯೇ ನಮ್ಮ ಶರೀರದಲ್ಲಿ ಸ್ರೋತಸ್ಸುಗಳಲ್ಲಿ ತೊಂದರೆ ಉಂಟು ಮಾಡ್ತದೆ. ನೀರು ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಪ್ರಮುಖ ಉದಕ. ಉದಕವಾಹ ಸ್ರೋತಸ್ಸುಗಳಲ್ಲಿ ತೊಂದರೆಗಳು ಉಂಟಾಗ್ತವೆ ವೇಗವಾಗಿ ನೀರನ್ನು ಕುಡಿಯೋದ್ರಿಂದ. ಆ ಸ್ರೋತಸ್ಸುಗಳಲ್ಲಿ ತೊಂದರೆ ಉಂಟಾಯಿತು ಅಂದ್ರೆ ಮಾರ್ಗಗಳಲ್ಲೇ ಸರಿಯಾಗಿ ಶಕ್ತಿ ಸಂಚಾರ ಆಗದೆ ಇದ್ರೆ ಏನಾಗುತ್ತೆ, ಮಾರ್ಗದಲ್ಲಿ ಅವರೋಧ ಉಂಟಾದ್ರೆ ಏನಾಗುತ್ತೆ, ಅಲ್ಲಿ ಮಾರ್ಗಾವರೋಧದಿಂದ ಕಲ್ಮಶಗಳ ಸಂಗ್ರಹ ಆಗುತ್ತೆ. ಕಲ್ಮಶಗಳ ಸಂಗ್ರಹಗಳೇ ರೋಗೋತ್ಪತ್ತಿಗೆ ಮೂಲ ಕಾರಣ ಆಗುತ್ತೆ. ಮಲ ಸಂಗ್ರಹವೇ ರೋಗ ಉತ್ಪತ್ತಿಗೆ ಮೂಲ ಕಾರಣ. ಮಲ ಅಂದರೆ ಹೊಲಸು. ಆ ಒಂದು ಸ್ರೋತಸ್ಸುಗಳ ಶುದ್ಧೀಕರಣ ಇಲ್ಲದೆ ಇದ್ರೆ ಮಲ ಸಂಗ್ರಹವಾಗಿ ಮಲ ಆ ಒಂದು ಹೊಲಸಿನ ಒಂದು ಒಂದು ಕೆಟ್ಟ ಪ್ರ ಪ್ರಭಾವದಿಂದ ವಾತ ಪಿತ್ತ ಕಫ ವಿಕಾರಗಳು ವೃದ್ಧಿಯಾಗಿ ಅದರಿಂದ ಸುಮಾರು ನೂರಾರು ರೋಗಗಳು ಉತ್ಪತ್ತಿ ಆಗ್ತವೆ. ಅದಕ್ಕೆ ನೀರನ್ನು ವೇಗವಾಗಿ ಕುಡಿಬಾರದು, ನಿಧಾನ ಕುಡಿಬೇಕು, ಸಿಪ್ ಸಿಪ್ಪಾಗಿ. ನೋಡಿ ಪ್ರಾಣಿಗಳನ್ನು ನೋಡಿ, ಎಮ್ಮೆ ಬಹಳ ನಾವು ಬಹಳ ದಡ್ಡ ಪ್ರಾಣಿ ಅಂತ ಕರಿತೇವೆ, ಅದು ಕೂಡ ನಿಧಾನ ನೀರು ಕುಡಿತದೆ. ಪಕ್ಷಿಗಳನ್ನು ನೋಡಿ ನಿಧಾನ ನೀರು ಕುಡಿತವೆ. ನಾಯಿ ನೋಡಿ ಅದು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿಧಾನ ನಾಲಿಗೆಯಿಂದ ನೀರು ಕುಡಿತದೆ. ಹುಲಿ ಎಷ್ಟು ಮಾಂಸಾಹಾರ ಮಾಡಿರ್ತದೆ, ಅವಾಗ ಅದು ಏನ್ ಮಾಡ್ತದೆ, ಅದು ಕೂಡ ನಿಧಾನ ನೀರು ಕುಡಿತದೆ. ಹೀಗೆ ಯಾವುದೇ ನಾವು ಪ್ರಾಣಿಗಳನ್ನ ನೋಡಿದಾಗ ಅವು ನಮ್ಮ ಥರ ಅವಸರ ಮಾಡೋದಿಲ್ಲ. ನಾವು ಎದಕ್ಕೆ ಅವಸರ ಮಾಡ್ತಿದ್ದೆವು, ಏನು ಅವಸರ ಮಾಡ್ತಿದ್ದೆವು, ಯಾವುದು ಗೊತ್ತೇ ಆಗ್ತಾ ಇಲ್ಲ ನಮಗೆ. ಅದಕ್ಕೆ ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಆ ನೀರು ಕುಡಿಯೋದು ವೇಗವಾಗಿ ಕುಡಿಯೋದ್ರಿಂದ ಒತ್ತಡಗಳ ಸೃಷ್ಟಿಯಾಗಿ ಸ್ರೋತಸ್ಸುಗಳಲ್ಲಿ ತೊಂದರೆ ಉಂಟಾಗಿ ತೊಂದರೆ ಆಗ್ತದೆ. ಅದಕ್ಕೆ ನೀರನ್ನು ನಿಧಾನ ಕುಡಿಬೇಕು. ಮತ್ತೆ ನೀರು, ತಣ್ಣೀರು, ಕೋಲ್ಡ್ ವಾಟರ್ ಕುಡಿತಾ ಇರ್ತಾರೆ ಕೆಲವು ಜನ, ಅದು ಬಹಳ ಅಪಾಯಕಾರಿ.
ಆ ಹೊಟ್ಟೆಲಿ ಫ್ರಿಜ್ಜಲ್ಲಿ ಇರ್ತಕ್ಕಂಥ ನೀರಂತೂ ತುಂಬ ಕೋಲ್ಡ್ ಇರ್ತದೆ, ಅದಂತೂ ಕುಡಿಲೇಬಾರ್ದು. ಐಸ್ ವಾಟರು ಫ್ರಿಜ್ಜಲ್ಲಿರೋದು, ಅದನ್ನು ಕುಡಿದ್ರೆ ಏನಾಗುತ್ತೆ, ಕೋಲ್ಡ್ ಇರ್ತದಲ್ಲ ನೀರು, ಹೊಟ್ಟೆನ ಹೋಗಿ ಕೋಲ್ಡ್ ಮಾಡ್ತದೆ. ಹೊಟ್ಟೆ ಕೋಲ್ಡ್ ಆದ್ರೆ ಕತೆ ಏನು, ಇಡೀ ಶರೀರ ಕೋಲ್ಡ್ ಆಗುತ್ತೆ. ಯಾಕಂದ್ರೆ ಹೊಟ್ಟೆನೇ ಇಡೀ ಶರೀರದ ಜೀವಶಕ್ತಿಯ ಒಂದು ಮೂಲ ಕೇಂದ್ರ. ಅದಕ್ಕೆ ಹೊಟ್ಟೆ ಕೋಲ್ಡ್ ಆದ್ರೆ ಇಡೀ ಶರೀರ ಕೋಲ್ಡ್ ಆಗುತ್ತೆ. ಇಡೀ ಶರೀರ ಕೋಲ್ಡ್ ಆದ್ರೆ ಮನುಷ್ಯ ಬದುಕ್ತಾನ? ಇಲ್ಲ. ಯಾವ್ದೋ ಒಬ್ಬ ವ್ಯಕ್ತಿ ಸೀರಿಯಸ್ ಇದೆ ಅಂದ್ರೆ ಮೊದ್ಲು ಮುಟ್ ನೋಡ್ತಾರೆ, ಬೆಚ್ಚಗಿತ್ತು ಮೈ ಅಂದ್ರೆ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ, ತುಂಬಾ ಸೀರಿಯಸ್ ಇದೆ I C you shift ಮಾಡಿ ಅಂತಾರೆ. ಅದೇ ಮೈ ತಣ್ಣಗಾದ್ರೆ ಬೆಡ್ಶೀಟ್ ತೆಗೆದು ಮುಖದ ಮೇಲೆ ಹಾಕಿ ಸೋ ಸಾರಿ ತಗೊಂಡೋಗಿ, ಇಲ್ಲ ಜೀವ ಇಲ್ಲ. ಜೀವಶಕ್ತಿಗೆ ಆ ಒಂದು ಜೀವಶಕ್ತಿಗೆ ಮೂಲನೇ ಅಗ್ನಿತತ್ವ. ನಾವು ತಣ್ಣೀರು ಕುಡಿದಾಗ ಅಗ್ನಿತತ್ವ ಹಾಳಾಗತ್ತೆ. ಅಗ್ನಿತತ್ವ ಹಾಳಾದ್ರೆ ನಮ್ಮಲ್ಲಿ ರೋಗಗಳು ಹೆಚ್ಚಾಗ್ತವೆ. ಆ ಅಗ್ನಿತತ್ವ ತುಂಬಾ ನಿಶತ್ವ ಆಯ್ತು ಅಂತ ಹೇಳಿದ್ರೆ ನಮ್ಮಲ್ಲಿ ಆಯಸ್ಸು ಕೂಡ ಕಮ್ಮಿ ಆಗುತ್ತೆ. ಅಗ್ನಿತತ್ವದಿಂದನೇ ಜೀವ. ಅದಕ್ಕೆ ಅಗ್ನಿ ಇಲ್ಲಾಂದ್ರೆ ಸಾವು. ಶಾಂತೋ ಅಗ್ನಿ ಮೃಯ್ಯತೆ ಅಂತ ಹೇಳ್ತಾರೆ. ಅಗ್ನಿ ಶಾಂತವಾದ್ರೆ ಮನುಷ್ಯ ಸಾಯ್ತಾನೆ ಅಂತ. ಅದಕ್ಕೆ ಅಂತ ಅಗ್ನಿತತ್ವವನ್ನು ಹಾಳು ಮಾಡ್ತಕ್ಕಂಥ ನಾವು ತಣ್ಣೀರು ಅಂದ್ರೆ ಕೋಲ್ಡ್ ವಾಟರ್, ತಣ್ಣೀರು ನಾರ್ಮಲ್ ಅಲ್ಲ, ಕೋಲ್ಡ್ ವಾಟರ್, ಫ್ರಿಜ್ಜಲ್ಲಿರೋದು ಐಸ್ ವಾಟರ್ ಕುಡಿಲಿಕ್ಕೆ ಹೋಗ್ಬಾರ್ದು. ನಾವು ಫ್ರೆಶ್ ಆಗಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇರ್ತೇವೆ ಒಳ್ಳೆ ಹಣ್ಣಿಂದು. ಅದ್ರಲ್ಲಿ ಏನ್ ಮಾಡ್ತೇವೆ, ಆ ಜ್ಯೂಸನ್ನ ಹಾಳು ಮಾಡ್ತೇವೆ, ಐಸ್ ಹಾಕ್ತೇವೆ, ಅದರಲ್ಲಿ ಸಕ್ಕರೆ ಹಾಕ್ತೇವೆ. ಈ ಐಸು ಸಕ್ಕರೆಯನ್ನು ಹಾಕಿ ಆ ಜ್ಯೂಸ್ ಹೋಗಿ ಏನಾಗ್ತದೆ, ವಿಷ ಆಗ್ತದೆ. ಅದಕ್ಕೆ ಹಣ್ಣಿನ ಜ್ಯೂಸ್ಗಳನ್ನ ಏನೇ ಮಾಡ್ಕೊಳ್ಳಿ, ಅದರಲ್ಲಿ ತಣ್ಣನೆ ಐಸನ್ನ ಫ್ರಿಡ್ಜ್ ವಾಟರ್ನ ಹಾಕ್ಬಾರ್ದು. ಆಮೇಲೆ ನೀರು ಏನ್ ಮಾಡ್ಬೇಕು ಅಂದ್ರೆ, ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ನಿಧಾನ ಒಂದೊಂದು ಗುಟುಕು ಒಂದೊಂದು ಗುಟುಕು ನೀರು ಕುಡಿಯೋದು ಬಹಳ ಒಳ್ಳೇದು ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಅಮೃತ ಸಮಾನ ಅಂತ ಹೇಳ್ತಾರೆ ಅದನ್ನು. ಆಹಾರ ಸೇವನೆ ಮಾಡೋದು ಮಧ್ಯೆ ಮಧ್ಯದಲ್ಲಿ ಒಂದು ಮೂರ್ ನಾಲ್ಕು ಸರಿ ಕುಡಿಬೋದು. ಹೇಗೆ ಅಂದ್ರೆ, ಈ ಮಿಕ್ಸರ್ಗೆ ನೀವು ಒಂದೇನೋ ಪದಾರ್ಥ ಹಾಕಿದಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿದ್ರೆ ಏನಾಗುತ್ತೆ, ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಪೇಸ್ಟ್ ತರ ಆಗುತ್ತೆ. ಅದೇ ರೀತಿ ನಮ್ಮ ಹೊಟ್ಟೆಲಿ ನಮ್ಮ ಆಹಾರವು ಕೂಡ ಹಂಗೆ ಗ್ರೈಂಡ್ ಆಗ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೀರು ಗುಟುಕ್ ಗುಟುಕ್ ಕುಡಿಬೇಕು. ಮಧ್ಯದಲ್ಲಿ ಒಂದು ಜಾಸ್ತಿ ಕುಡಿಯೋದಲ್ಲ, ಮತ್ತೆ ಅತಿಯಾಗಿ ಕುಡಿದ್ರೆ ಮತ್ತೆ ಅಗ್ನಿಮಾಂದ್ಯ ಆಗುತ್ತೆ. ಸ್ವಲ್ಪ ಸ್ವಲ್ಪ ಆಹಾರದ ಮಧ್ಯೆ ಮಧ್ಯದಲ್ಲಿ ಒಂದು ನಾಲ್ಕೈದು ಸರಿ ನೀರನ್ನು ಗುಟು ಗುಟು ಕುಡಿಬೇಕು. ಆಹಾರ ಪೂರ್ತಿ ಸೇವನೆ ಮಾಡೋರ್ಗೆ ಎಷ್ಟಾಗ್ಬೇಕು, ಒಂದು ನೂರು ನೂರು ಎಮ್ ಎಲ್ ವರ್ಗೆ ಆಗ್ಬೋದು, ಹೆಚ್ಚಂದ್ರೆ ನೂರೈವತ್ತು ಎಮ್ ಎಲ್ ಹಾಗೆ. ಆದ್ರೆ ಆಹಾರದ ನಂತರ ನೀರು ಕುಡಿಬಾರ್ದು. ಭೋಜನ ಅಂತ ವಿಷಂ ವಾರಿಹಿ ಅಂತ ಹೇಳ್ತಾರೆ. ಯಾಕಂದ್ರೆ ಆಹಾರದ ನಂತರ ಘಟ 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 ನೀರು ಕುಡಿಯೋದ್ರಿಂದ ಅಗ್ನಿ ಆರುತ್ತೆ. ಆ ಅಗ್ನಿ ಆರದಾಗ ಏನಾಗುತ್ತೆ, ಅಜೀರ್ಣ ಆಗುತ್ತೆ, acidity, hyper acidity, hypo acidity ಇದೆಲ್ಲ ಆಗ್ತದೆ. ಅದಕ್ಕೆ ಆಹಾರದ ನಂತರ ನಾವು ನೀರನ್ನು ಕುಡಿಬಾರ್ದು. ಆಹಾರದ ನಂತರ ಏನಾದ್ರು ಕುಡಿಯೋದಿದ್ರೆ ನೀರು ಕುಡಿಲೇಬೇಕನ್ಸರಿ ಆ ತಿಂದಿರೋ ತಟ್ಟೆಯನ್ನು ತೊಳ್ಕೊಂಡು ಒಂದ್ ಸ್ವಲ್ಪ ಒಂದ್ ಎರಡು ಗುಟ್ಟು ಕುಡಿಬೋದು, ಚೆನ್ನಾಗಿ ತೊಟ್ಟೆ ತೊಳ್ಕೊಂಡು. ಯಾಕಂದ್ರೆ ಅದು ಆಹಾರದ ಕಣಗಳ ಬೆರೆತರೆ ಅದು ಏನಾಗುತ್ತೆ, ಅದು ಆಹಾರವೇ ಆಗುತ್ತೆ. ಪ್ಲೇನ್ ನೀರು ಮಾಡ್ತಕ್ಕಂಥ ಕೆಲಸ ಬೇರೆ, ಆಹಾರದ ಕಣ ಬೆಳೆತಾಗ ಅದು ಆಹಾರವಾದಾಗ ಅದು ಅಗ್ನಿಯನ್ನು ಶಾಂತ ಮಾಡೋದಿಲ್ಲ. ಮತ್ತೆ ಹಣ್ಣಿನ ರಸ ಬೆಳಗ್ಗೆ ಕುಡಿಬೋದು, ಆಹಾರದ ನಂತರ ಮಧ್ಯಾಹ್ನ ಮಜ್ಜಿಗೆ, ರಾತ್ರಿ ಹಾಲನ್ನು ಕುಡಿಬೋದು. ಇದೆಲ್ಲ ನೀರೇ ಇದೆಯಲ್ಲ ಅಂತ ನೀವು ಅನಿಸ್ಬೋದು. ಇಲ್ಲ, ನೀರಿನ ಸ್ವಭಾವನೇ ಬೇರೆ, ಹಣ್ಣಿನ ರಸ, ಮಜ್ಜಿಗೆ ಮತ್ತು ಹಾಲಿನ ಸ್ವಭಾವನೇ ಬೇರೆ. ಬೆಳಗ್ಗೆ ಆಹಾರದ ನಂತರ ಹಣ್ಣಿನ ಜ್ಯೂಸು, ಮಧ್ಯಾಹ್ನ ಮಜ್ಜಿಗೆ, ರಾತ್ರಿ ಹಾಲು ಒಳ್ಳೇದು. ಯಾಕೆಂದ್ರೆ ವಾತಪಿತ್ತ ಕಫ ಕಾಲಗಳಿಗೆ ಅನುಗುಣವಾಗಿ ಅದು ಒಳ್ಳೇದು. ಆಮೇಲೆ ನೀರನ್ನು ನಾವು ಏನಂತ ಹೇಳಿದ್ರೆ, ನೀರು ಕುಡಿಯೋ ಸಂದರ್ಭದಲ್ಲಿ ಮನಸ್ಸು ಬಹಳ ಶಾಂತವಾಗಿರ್ಬೇಕು. ಯಾಕಂದ್ರೆ ನೀರಿಗೆ ಮೆಮೊರಿ ಇರ್ತದೆ, ಮೆಮೊರಿ ಇರ್ತದೆ, ಬಹಳ ಮೆಮೊರಿ ಇರ್ತದೆ. ನಾವು ನೆಗೆಟಿವ್ ಥಾಟ್ಸನ್ನು ಹೊಂದಿದಾಗ, ನೀರು ಕುಡಿದಾಗ ಅದೇ ನೆಗೆಟಿವ್ ಥಾಟ್ಸ್ ನೀರಲ್ಲಿ ಡೀಪಾಗಿ ಹೋಗುತ್ತೆ. ಅದು ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಕೆಲವೊಂದಿಷ್ಟು ಬ್ಯಾಡ್ ಹ್ಯಾಬಿಟ್ಸ್ಗಳಿರ್ತವೆ ನೋಡಿ, ಬಿಡ್ಲಿಕ್ಕೆ ಆಗೋದಿಲ್ಲ. ಅಂತಹ ಒಂದು ಬ್ಯಾಡ್ ವಾಸನೆಗಳು ನಮ್ಮ ಮನಸ್ಸಿನಲ್ಲಿ, ಬಾಡಿಯಲ್ಲಿ ಉಳ್ಕೊಂಡ್ಬಿಡ್ತವೆ. ಅದಕ್ಕೆ ನೀರು ಕುಡಿಯೋ ಸಂದರ್ಭದಲ್ಲಿ ಬಹಳ ಶಾಂತ ಚಿತ್ತರಾಗಿ ನೀರು ಕುಡಿಬೇಕು, ಪ್ರಸನ್ನ ಭಾವದಿಂದ ನೀರು ಕುಡಿಬೇಕು. ಇವಿಷ್ಟು ವಿಚಾರಗಳು. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಮುಖ ತೊಳೆದು ನೀರು ಕುಡಿಯೋದು ಬಹಳ ಮುಖ್ಯ. ಅದಕ್ಕೆ ಉಷಾಪಾನ ಅಂತ ಕರೀತಾರೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಮುಖ ತೊಳೆದು ನೀರು ಕುಡಿಯೋದ್ರಿಂದ ಹೊಟ್ಟೆ ಸ್ವಚ್ಛ ಆಗುತ್ತೆ, ಮಲಬದ್ಧತೆ, ಅಜೀರ್ಣದ ಸಮಸ್ಯೆಗಳು ದೂರ ಆಗ್ತವೆ. ಇವಿಷ್ಟೆಲ್ಲ ನೀರು ಕುಡಿಲಿಕ್ಕೆ ಇರತಕ್ಕಂಥ ವಿಧಿವಿಧಾನಗಳು. ಇದನ್ನು ಅನುಸರಿಸೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.